Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
Naveen Gowda ವಿರುದ್ಧ ದೂರು ಕೊಟ್ರ?
ಕುಮಾರಸ್ವಾಮಿ ಹೇಳಿದ ಮಹಾನಾಯಕ ಇವರೇ ಇರಬಹುದು ಅಂತ ಪೋಸ್ಟರ್ ಹಾಕಿದ್ರು.
ನೋಡಿ, ಅವರು ಅವ್ರ ಫೇಸ್ಬುಕ್ನಲ್ಲಿ ಇಪ್ಪತ್ತನೇ ತಾರೀಕು ಪೆನ್ಡ್ರೈವ್ ಸಿಗ್ತದೆ, ಇಪ್ಪತ್ತೊಂದನೇ ತಾರೀಕು ನಾನು ಅವ್ರಿಗೆ ಮಾರುತಿ ಚೌಲ್ಟ್ರಿಲಿ ಕೊಟ್ಟಿದ್ದೀನಿ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ. ಬಹುಶಃ ಇವ್ರಿಗೆ ಪೆನ್ ಡ್ರೈವು ರಸ್ತೆಯಲ್ಲಿ ಸಿಕ್ತು ಅಂತ ಹೇಳ್ತಾರೆ. ರಸ್ತೆ ಸಿಕ್ಕಿದ ಮೇಲೆ ನನಗೆ ಯಾಕೆ ಕೊಡಬೇಕು ಅಂತ ಅವ್ರ ಮನಸ್ಸು ಬಂತು ಅಂತಕ್ಕಂಥದ್ದನ್ನು ಅವರೇ ಹೇಳಬೇಕು. ಬಹುಶಃ ಇದರಲ್ಲಿ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
Naveen Gowda ಯಾರು ಏನು ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ, ಅವನ ಪರಿಚಯನೂ ಇಲ್ಲ ನನಗೆ. ಈಗ ನಾನು ನಿನ್ನೆ ಖಾಸಗಿ ಕಾರ್ಯಕ್ರಮಕ್ಕೆ ಮೈಸೂರಿಗೆ ಬಂದಾಗ ಟಿ ವಿನಲ್ಲಿ ಈ ರೀತಿ ಕೊಟ್ಟಿದ್ದೆ, ಇವರೇ ಯಾಕೆ ಮಹಾನಾಯಕರಾಗಿರಬಾರ್ದು ಅಂತ ಫೇಸ್ಬುಕ್ಕಲ್ಲಿ ಅಕೌಂಟಲ್ಲಿ ಹಾಕ್ಕೊಂಡಿದ್ವಿ. ಅವರು ಇಪ್ಪತ್ತೊಂಬತ್ತನೇ ತಾರೀಕು ಅವರ ಮೇಲೆ ಒಂದು ಕೇಸ್ ಹಾಕಿದಾಗ ಅವರು ಒಂದು ಅಫಿಡೇವಿಟ್ ಕೊಡ್ತಾರೆ ಕೋರ್ಟ್ಗೆ, ನಂದಲ್ಲ ಫೇಸ್ಬುಕ್ ಇದು, ಯಾರೋ ಹ್ಯಾಕ್ ಮಾಡಿಬಿಟ್ಟಿದ್ದಾರೆ, ಅದರಿಂದ ನನಗೆ ಬೇಲ್ ಕೊಡಿ ಅಂತೇಳಿ ಅವರೇನೆ ಹಾಕ್ತಾರೆ. ಅದು ರಿಜೆಕ್ಟು ಕೂಡ ಎಂಟನೇ ತಾರೀಕು ರಿಜೆಕ್ಟು ಕೂಡ ಆಗ್ತದೆ. ಬಹುಶಃ ಇದರಲ್ಲಿ ಅನ್ನಿಸ್ತದೆ ಅವನು ನವೀನ್ ಗೌಡ ಅಂತಕ್ಕಂಥನು ತಪ್ಪಿಸ್ಕೊಳ್ಳೋಕೆ ಸಲುವಾಗಿ, ಈ ಎಸ್ I ಟಿಯ ಒಂದು ಇದನ್ನು ದಿಕ್ ತಪ್ಸಕ್ಕೆ ಸಲುವಾಗಿ, ಇನ್ವೆಸ್ಟಿಗೇಷನನ್ನು ತಪ್ಪಿಸೋ ಸಲುವಾಗಿ ಈ ರೀತಿಯಾದಂಥ ಹೇಳಿಕೆ ಮಾಡಿರ್ಬೋದು ಅಂತ ನನ್ನ ಭಾವನೆ. ಬಹುಶಃ ನನಗೆ ಅನ್ನಿಸ್ತದೆ ಇದರಿಂದ ರಾಜಕೀಯ ಷಡ್ಯಂತ್ರ ಇರ್ಬೋದು. ಯಾರ್ಯಾರಿದ್ದಾರೆ ಏನು ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ. ನಾನು ಬೇರೆ ಥರ ಅವ್ರ ಮೇಲೆ ಹೇಳೋದು ಇವ್ರ ಮೇಲೆ ಹೇಳೋದು ನನಗೆ ಅಭ್ಯಾಸ ಇಲ್ಲ. ಅನ್ಲೆಸ್ ನನಗೆ ಫುಲ್ಲು ಕರೆಕ್ಟಾಗಿ ಗೊತ್ತಾಗೋವರೆಗೆ ನಾನು ಯಾರ ಹಿಂದೆ ಇದ್ದಾರೆ ಅನ್ನೋದನ್ನು ಹೇಳೋಕ್ಕೆ ನಾನು ಇಚ್ಛೆ ಪಡಲ್ಲ. ಬಟ್ ಅವ್ನು ಯಾರು ಏನು ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ. ಎಸ್ I ಟಿಗೆ ಮೊದಲು ಅವನು ನನ್ನ ಮೇಲೆ ಈಗಾಗಲೇ ಆ ಇದು ಕೂಡ ಫೇಕ್, ಇದು ಹ್ಯಾಕ್ ಮಾಡಿದ್ದಾರೆ, ನಂದು ಅಲ್ಲ ಅಂತಕ್ಕಂಥದ್ದು ನಿನ್ನೆಯಿಂದನೂ ಕೂಡ ಅದು ಹ್ಯಾಕ್ ಆಗಿದೆ, ಸಿಗ್ತಾ ಇಲ್ಲ. ಬಹುಶಃ ಈ ಈಗ ನನಗೆ ಯಾವುದೇ ಕಾರಣದಿಂದ ಅವ್ನು ನಾನು ಭೇಟಿನೂ ಆಗಿಲ್ಲ, ನನಗೆ ಕೊಟ್ಟೂ ಇಲ್ಲ, ನನಗೆ ಸಂಬಂಧ ಸಂಬಂಧನೇ ಇಲ್ಲ, ನನಗೆ ವಿಚಾರನೇ ಇಲ್ಲ, ನನಗೆ ಗೊತ್ತೇ ಇಲ್ಲ, ಅವ್ನ ಪರಿಚಯನೇ ಇಲ್ಲ ನನಗೆ. ನಾನು ಮದುವೆಗೆ ನನ್ನ ಕ್ಷೇತ್ರದಲ್ಲಿ ಹೋಗಿರೋದು ನಿಜ, ಬಟ್ ಅವ್ನು ನನಗೆ ಭೇಟಿ ಆಗಿರ್ತಕ್ಕಂಥದ್ದಾಗಲಿ ಮಾಡಿರ್ತಕ್ಕಂಥದ್ದಾಗಲಿ ಅದು ಶುದ್ಧ ಸುಳ್ಳು. ನನಗೂ ಅವನಿಗೂ ಭೇಟಿನೇ ಆಗಿಲ್ಲ.
ಮಾಡಿ ಆ ಪೋಸ್ಟ್ ಹಾಕಲಾಗಿದೆ. ಎ ಮಂಜು
ಅದನ್ನ ಅದನ್ನ ನೀವು ಅವ್ರನ್ನೇ ಕೇಳಬೇಕು, ಅದನ್ನ ಅವ್ರನ್ನೇ ಕೇಳೋದು ಸೂಕ್ತ. ನನ್ನನ್ನು ಯಾಕೆ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋದಕ್ಕೆ ಕಂಪ್ಲೇಂಟ್ ಕೊಟ್ಟಿರೋದು. ಈಗ I want the truth has to come out. ಈಗ ನಾನು ಇದರಲ್ಲಿ ನಾನು ಇವತ್ತು ಕಂಪ್ಲೇಂಟೇ ಕೊಡದೇ ಇದ್ದಿದ್ರೆ ಕರ್ನಾಟಕದ ಜನತೆ ಏನು ತಿಳ್ಕೊಳ್ಳೋರು ಅಂದರೆ ಇವರು ಏನೋ ಶಾಮೀಲಾಗಿದ್ದಾರೆ ಅಂತಕ್ಕಂಥದ್ದು. ನನಗೆ ಅನ್ನಿಸ್ತದೆ ಇವತ್ತು ನಾನು ದೇವೇಗೌಡರು ಪಕ್ಷದಿಂದ ಚುನಾವಣೆಯಲ್ಲಿ ಗೆದ್ದಿದ್ದೀನಿ, ನನಗೆ ಕೊನೆಯ ಒಂದು ಅವಕಾಶವನ್ನು ದೇವೇಗೌಡರು ಕರೆದು ಟಿಕೆಟ್ ಕೊಟ್ಟಿದ್ದಾರೆ. ನನ್ನನ್ನು ಅವರ ಕುಟುಂಬದಿಂದ ದೂರ ಮಾಡಬೇಕು, ಡಿಸ್ಟರ್ಬ್ ಮಾಡಬೇಕು ಅಂತಕ್ಕಂಥದ್ದು ಉದ್ದೇಶ ಇದೆ ಅಂತಕ್ಕಂಥದ್ದು. ಇಪ್ಪತ್ತೊಂದನೇ ತಾರೀಕು ಕೊಟ್ಟಿದ್ದೀನಿ ಅಂದವರು ಇಪ್ಪತ್ತೊಂಬತ್ತನೇ ತಾರೀಕು ಕೋರ್ಟಿಗೆ ಕೊಟ್ಟಾಗ ಅಫಿಡೇವಿಟಲ್ಲಿ ಆ ಇದನ್ನ ಯಾಕೆ ಮೆನ್ಷನ್ ಮಾಡಿಲ್ಲ? ನನ್ನ ಫೇಕ್ ಅಕೌಂಟ್ ಅಂತ ಯಾಕೆ ಹೇಳ್ತಾರೆ? ಈಗ ಯಾಕೆ ಅದನ್ನು ಹೇಳ್ತಾರೆ?
ಅಲ್ಲ, ಫೇಸ್ಬುಕ್ ಅಕೌಂಟ್ ಫೇಕ್ ಇದೆ,
No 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 Facebook account fake ಇದೆ ಅಂತಂದಮೇಲೆ no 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 Facebook account ಅಂದ್ರೆ ಫೇಸ್ಬುಕ್ಕಲ್ಲಿ ಹಾಕೊಂಡಿರೋದು ಇದು ಅವರು.
ಪೆನ್ ಡ್ರೈವ್ ಬಗ್ಗೆ ಹೇಳಿರ್ಲಿಲ್ಲ sir. ಇದು ಹೊಸ ಹೊಸ ಅಕೌಂಟ್ ಇದು.
ನೋ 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 ಹೊಸ ಅಕೌಂಟ್ ಅಕೌಂಟ್ ಅಲ್ಲ. ಈಗ ಅದು ಫೇ ಅದು ನಿನ್ನೆಯಿಂದ ಬ್ಲಾಕ್ ಆಗಿದೆ.
ಎಸ್ ಎಸ್ ಹಾ.
ಯಾಕೆ ಬ್ಲಾಕ್ ಮಾಡಬೇಕು? If is correct you would continued the. So ಅದರಿಂದ ಇಲ್ಲಿ ಏನು ಅಂದರೆ ಈ ಒಂದು ಇದನ್ನ ದಿಕ್ ತಪ್ಪಿಸ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿ ಮಾಡಬೇಕು ಅಂತಿದ್ದಾರೆ. ಬಹುಶಃ ನಾನು ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅವ್ರು ಕೂಡಲೇ ಬಂಧಿಸಿ ನಿಜವಾಗಿ ಏನು ಅನ್ನೋದನ್ನ ತನಿಖೆ ಮುಖಾಂತರವಾಗಿ ರಾಜ್ಯದ ಜನತೆಗೆ ಸಿಗಬೇಕು ಅಂತಕ್ಕಂಥದ್ದು, ನಾನು ಇದರಲ್ಲಿ ಪಾಲ್ದಾರ ಅಲ್ಲ ಅಂತಕ್ಕಂಥದ್ದು ಸಾಬೀತಾಗಬೇಕು ಅಂತದ್ದು.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.